ಸ್ನೇಹಿತರೆ ನಮಸ್ತೆ, ನೀವು ನೋಡ್ತಾ ಇದ್ದೀರಾ news12 kannada. ನಾನು ಭಾಸ್ಕರ್ ತೋಟಗೆರೆ. ಇವತ್ತು ಪ್ರಮುಖವಾಗಿ ಮೂರು ಸುದ್ದಿಗಳನ್ನು ಹೊತ್ತಿ ನಾನು ನಿಮ್ಮ ಮುಂದೆ ಬಂದಿರುವಂಥದ್ದು. ಮೊದಲನೇ ಸುದ್ದಿ, ಮಾವನ ಕಾಮದಾಹಕ್ಕೆ ಸೊಸೆ ಬಲಿ. ಕಾಂಟ್ರವರ್ಸಿ ಡ್ರೋನ್ ಪ್ರತಾಪನ ಇಬ್ಬರು ಸ್ನೇಹಿತರು ಅರೆಸ್ಟ್ ಆಗಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಚಿತ್ರಣ ಮಾಡಿದ Pushpa 2. ಸ್ನೇಹಿತರೆ, ಈ ಪ್ರಮುಖ ಮೂರು ಸುದ್ದಿಗಳ ಪೈಕಿ ಮೊದಲನೇ ಸುದ್ದಿ ನೋಡೋದಾದರೆ ರಾಯಚೂರಿನ ಸುದ್ದಿ. ನಿಜಕ್ಕೂ ಕೂಡ ಕಲಿಗಾಲ ಹೆಂಗೆ ಎಷ್ಟು ಕ್ರೂರವಾಗಿ ಎಂಡ್ ಆಗುತ್ತೆ ಅನ್ನೋದಕ್ಕೆ UI ಸಿನಿಮಾದಲ್ಲಿ ಒಂದು ಸಣ್ಣ ಸ್ಯಾಂಪಲನ್ನು ಏನು ಉಪೇಂದ್ರ ತೋರಿಸಿದ್ದಾರೆ. ನಿಜಕ್ಕೂ ಹಂಗೆ ಆದರೆ ಬಹುಶಃ ತಪ್ಪಲ್ಲ ಅಂತ ಅನ್ಸುತ್ತೆ. ಯಾಕಂದರೆ ಸೊಸೆ ಮತ್ತು ಮಾವನ ನಡುವೆ ನಡೆದಿರುವಂಥ ಈ ಒಂದು ಕಾಮದಾಹದ ಅಂತ್ಯ ಹೆಂಗಾಗಿದೆ ಅಂದರೆ ಭಾಳ ಭೀಕರವಾಗಿ ಆತ ಸೊಸೆಯನ್ನು ಹತ್ಯೆ ಮಾಡಿರುವಂಥದ್ದು. ಯಾಕೆ ಇಲ್ಲಿ ಸೊಸೆಯನ್ನು ಹತ್ಯೆ ಮಾಡ್ದ ಅಂತ ನೋಡೋದಾದರೆ ಅಲ್ಲಿ ಕಾಮದ ಘಾಟು ಮೂಗಿಗೆ ಹೊಡೆಯುವಂಥದ್ದು. ಈ ಮಾವ ಅಂದರೆ ಒಂದು ರೀತಿ ಅಪ್ಪನ ಸ್ಥಾನದಲ್ಲಿರುವಂತಹ ಮಾವ ತನ್ನ ಸೊಸೆಯನ್ನೇ ಮುಕ್ಕಿರುವಂಥದ್ದು. ಪಾಪ ಆಕೆ ಇನ್ನೂ ಭಾಳ ಚಿಕ್ಕ, ಇನ್ನೂ ಬಾಳಿ ಬದುಕಬೇಕಾದಂಥ ಆ ಮಹಿಳೆ, 27 ವರ್ಷದ, ಈಗಷ್ಟೇ 27 ವರ್ಷದ ದುಳ್ಳಮ್ಮ ಎನ್ನುವಂಥ ಮಹಿಳೆ. ಈಗಾಗಲೇ ಇದಕ್ಕೂ ಮುಂಚೆ ಏನು ಈ ಹತ್ಯೆಗೂ ಮುಂಚೆ ಸಾಕಷ್ಟು ಬಾರಿ ಟ್ರೈ ಮಾಡಿದ್ದಾನೆ, ಅತ್ಯಾಚಾರವನ್ನು ಕೂಡ ಮಾಡಿರ್ತಾನೆ ತನ್ನ ಸೊಸೆಯ ಮೇಲೆ. ಅಲ್ಲಿನ ಆಕೆ ಆ ಹೆಣ್ಣು ಮಗಳು ಪಾಪ ಕಣ್ಣೀರಾಕಿ ಊರಿನ ಹಿರಿಯರಿಗೆ, ಗ್ರಾಮಸ್ಥರಿಗೆ ತಿಳಿಸಿದಾಗ ನ್ಯಾಯ ಪಂಚಾಯಿತಿ ಮಾಡಿ ಆತನಿಗೆ ಸಾಕಷ್ಟು ಬುದ್ಧಿವಾದ ಹೇಳಿರ್ತಾರೆ. ಆತನಿಗೆ ಕತ್ತೆಗಾಗುವಂಥ ವಯಸ್ಸು ಕೂಡ ಆಗಿರುತ್ತೆ. ಆಗಿದ್ರೂ ಕೂಡ ಸೊಸೆಯ ಮೇಲೆ ಆತನಿಗೆ ಒಂದು ರೀತಿ ವಿಕೃತ ಕಾಮದ ಮೋಹ. ಆತನ ಹೆಸರು ಮಾಲಿಂಗಯ್ಯ ಅಂತೇಳಿ ಈಗಾಗಲೇ ಹತ್ಯೆ ಮಾಡಿ ಪರಾರಾಗಿ ಆಗಿರುವಂಥದ್ದು. ಸಲಾಕೆಯಿಂದ ಅಂದರೆ ಹತ್ಯೆ ಮಾಡಿರುವಂಥದ್ದು ತನ್ನ ಸೊಸೆಯನ್ನು. ಹೆಂಗೆ ಹತ್ಯೆ ಹೆಂಗೆ ನಡೆಯುತ್ತೆ ಅಂದರೆ, ಮೊನ್ನೆ ರಾತ್ರಿ ಹೋಗಿದ್ದಾನೆ, ಮತ್ತೆ ಕಾಮಕ್ಕಾಗಿ ಪೀಡಿಸಿದ್ದಾನೆ. ಬಟ್ ಆ ಹೆಣ್ಣು ಮಗಳು ಒಪ್ಪೋದಿಲ್ಲ, ಇಲ್ಲ ನಾನು ಒಪ್ಪೋದಿಲ್ಲ ಅಂತ ಹೇಳಿ ಹೇಳಿ ವಿರೋಧವನ್ನು ವ್ಯಕ್ತಪಡಿಸಿದಾಗ ಸಲಾಕೆಯಿಂದ ಆಕೆಯನ್ನು ಹೊಡೆದು ಬರ್ಬರವಾಗಿ ಹತ್ಯೆ ಮಾಡಿ ಇದೀಗ ಪರಾರಿ ಆಗಿರುವಂಥದ್ದು. ಕಲಿಗಾಲ ಯಾವ ಮಟ್ಟಕ್ಕೆ ಬಂದು ನಿಂತಿದೆ ಅಂದರೆ ನಿಜಕ್ಕೂ ವಿನಾಶಕಾರಿಯ ಹಂತದಲ್ಲಿದ್ದೀವಾ ಎನ್ನುವಂಥದ್ದು ಇಂತಹ ಪ್ರಕರಣಗಳನ್ನು ನೋಡಿದಾಗ ನಮಗೆ ಅನಿಸದೇ ಇರೋದು. ಇನ್ನು ಎರಡನೆಯ ಸುದ್ದಿಯನ್ನು ನೋಡೋದಾದರೆ ಈ ಕಾಂಟ್ರವರ್ಸಿಗೂ ಮತ್ತು ಈ ಡ್ರೋನ್ ಪ್ರತಾಪ್ಗೂ ಒಂದು ರೀತಿಯ ನಂಟು, ಬಿಟ್ಟೋಗಲಾರದ ನಂಟು ಅಂತ ಅನಿಸುತ್ತೆ. ಆತ ಎಲ್ಲೋ ಒಂದು ಕಡೆ ಆರಾಮಾಗಿ ತನ್ನ ಏನು ಈ ಡ್ರೋನ್ ವ್ಯಾಪಾರದಲ್ಲಿ, ಡ್ರೋನ್ ಬಿಸ್ನೆಸ್ಸಲ್ಲಿ ನೆಮ್ಮದಿಯಾಗಿ ಜೀವನವನ್ನು ಕಟ್ಕೊಳ್ಬೋದು. ಬಟ್ ಅವನು ಆಗಾಗ ಈ ರೀತಿಯ ಒಂದು ಕಾಂಟ್ರವರ್ಸಿಗಳಿಗೆ ಪದೇ ಪದೇ ಸಿಲುಕ್ತಾನೆ ಇರ್ತಾನೆ, ಪೊಲೀಸರಿಗೆ ಅತಿಥಿ ಆಗ್ತಾನೆ ಇರ್ತಾನೆ. ಅವನು ಮಾಡುವಂಥ ಅವಾಂತರದಿಂದಾಗಿ ಆತನ ಸ್ನೇಹಿತರು, ಇದೀಗ ಆತನ ಇಬ್ಬರು ಸ್ನೇಹಿತರು ಕೂಡ ಬಂದಿಯಾಗಿರುವಂಥದ್ದು. ಒಬ್ಬ ಏನು ಸೋಡಿಯಂ ಕೊಡಿಸಿರ್ತಾನಲ್ಲ ಸ್ನೇಹಿತ, ಅವನನ್ನು ಬಂಧಿಸಿದ್ದಾರೆ ಪೊಲೀಸರು. ಮತ್ತೊಬ್ಬ ಯಾರಂದರೆ ಈ ಬ್ಲಾಸ್ಟ್ ಆಗುವಂಥ ಆ ಒಂದು ದೃಶ್ಯವನ್ನು ಸೆರೆ ಹಿಡಿದ್ನಲ್ಲ ಆ ಕ್ಯಾಮ್ರಾಮನ್, ಅವನನ್ನು ಕೂಡ ಬಂಧಿಸಿರುವಂಥದ್ದು. ಕೃಷಿ ಹೊಂಡದಲ್ಲಿ ಸೋಡಿಯಂ ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಡ್ರೋನ್ ಪ್ರತಾಪ್ನ ಇಬ್ಬರು ಸ್ನೇಹಿತರನ್ನು ಮಿಡಿಗೇಶಿ ಪೊಲೀಸ್ ಠಾಣೆಯ ಪೊಲೀಸರು ಬಂಧಿಸಿರುವಂಥದ್ದು. ಅದೇ ನಾನು ಆಗಲೇ ಹೇಳಿದಂತೆ ಕ್ಯಾಮ್ರಾಮನ್ ವಿನಯ್ ಹಾಗೂ ಸೋಡಿಯಂ ರಾಸಾಯನಿಕ ಕೊಡಿಸಿದ್ದ ಪ್ರಜ್ವಲ್ ಎನ್ನುವಂಥ ಇಬ್ಬರು ಸ್ನೇಹಿತರನ್ನು ಬಂಧಿಸಿದ್ದಾರೆ. ಇಂಥವ್ರು ಸವಾಸ ಮಾಡಿದ್ರೆ ನೋಡಿ ಗ್ರಾಚಾರ ಹೆಂಗೆಲ್ಲ ಹುಡ್ಕೊಂಬರುತ್ತೆ. ಈ ಹಿನ್ನೆಲೆಯಲ್ಲಿ ಸ್ಥಳ ಮಹಾಜರ್ ಮಾಡಿದಂಥ ಪೊಲೀಸರು ತಡರಾತ್ರಿ ಇಬ್ಬರು ಸ್ನೇಹಿತರನ್ನು ವಶಕ್ಕೆ ಪಡೆದಿರುವಂಥದ್ದು. ಅವಿನ್ಯೂ ರಸ್ತೆಯಲ್ಲಿರುವಂಥ ಆ ಒಂದು ಶಾಪ್ನಲ್ಲಿ ಏನು ಈ ಸೋಡಿಯಂ ಲವಣವನ್ನು ಖರೀದಿಸಿರ್ತಾರೆ. ಇದನ್ನು ಕೊಡಿಸಿರ್ತಾನಲ್ಲ ಸ್ನೇಹಿತ, ಸೊ ಅವನನ್ನು ಕೂಡ ಪ್ರಜ್ವಲ್ ಎನ್ನುವಾತನನ್ನು ಕೂಡ ಬಂಧಿಸಿದ್ದಾರೆ. ಜೊತೆಯಲ್ಲಿ ವಿನಯ್ ಎನ್ನುವಂಥ ಕ್ಯಾಮ್ರಾಮನ್ ಅವನನ್ನು ಕೂಡ ಇದೀಗ ಬಂಧಿಸಿರುವಂಥದ್ದು. ಈ ಕಾಂಟ್ರವರ್ಸಿಗೂ ಈ ಡ್ರೋನ್ ಪ್ರತಾಪ್ಗೂ ಒಂದಕ್ಕೊಂದು ನಂಟು. ಸೊ ಈತನಿಗೆ ಕೆಟ್ಟರೂ ಕೂಡ ಬುದ್ಧಿ ಬಂದಿಲ್ಲ. ಈ ಹಿಂದೆ ಕೂಡ ಪೊಲೀಸರು ಏನು ಕೋವಿಡ್ ಸಂದರ್ಭದಲ್ಲೂ ಕೂಡ ಈತನನ್ನು ಬಂಧಿಸಿದ್ರು. ಏನು ರೂಲ್ಸ್ ಬ್ರೇಕ್ ಮಾಡಿದ ಎನ್ನುವಂಥ ಕಾರಣಕ್ಕೆ ಈತನನ್ನು ಬಂಧಿಸಿದರು. ಇದೀಗ ಮತ್ತೆ ಈ ರೀತಿ ಏನು ಹುಚ್ಚಾಟಗಳನ್ನು ಮಾಡೋದಕ್ಕೋಗಿ ಇದೀಗ ಪೊಲೀಸರಿಗೆ ಅತಿಥಿ ಆಗಿದ್ದಾನೆ. ಇನ್ನಾದರೂ ಇವನು ಬದಲಾಗ್ತಾನ, ಕಾದ್ ನೋಡೋಣ. Pushpa 2 world wide release ಆಗಿರುವಂಥದ್ದು. Pushpa 2 ಈಗ ರಿಲೀಸ್ ಆಗಿ ಏನು 10 ದಿನಗಳು ಆಗ್ತಾ ಬಂದಿರುವಂಥದ್ದು. ಇದೇ ತಿಂಗಳು ಡಿಸೆಂಬರ್ 5ನೇ ತಾರೀಕು ಇಡೀ ವಿಶ್ವದಾದ್ಯಂತ ಚಿತ್ರ ತೆರೆ ಕಾಣಿತು. ಕನ್ನಡದಲ್ಲಿ ಸುಮಾರಾಗಿದೆ ಎನ್ನುವಂಥ ರಿವ್ಯೂಗಳು ಬಂದಾಯಿತು. ಸೊ ಅದು ನಿಜ ಕೂಡ, ಯಾಕಂದರೆ ಗಳಿಕೆಯಲ್ಲಿ ಒಂದು ಕಂಪ್ಯಾರಿಸಮ್ ಮಾಡಿ ನೋಡೋದಾದರೆ ಗಳಿಕೆಯಲ್ಲಿ ಕನ್ನಡದಲ್ಲಿ ಅತಿ ಕಡಿಮೆ ಗಳಿಕೆ ಆಗಿರುವಂತಹ Pushpa 2 ಇದಾಗಿರುವಂಥದ್ದು. ಕನ್ನಡದಲ್ಲಿ ಹಂಗೆ ನೋಡಿದ್ರೆ ಫೇಲ್ಯೂರ್ ಚಿತ್ರ ಅಂತ ಹೇಳ್ಬೋದು. ಹಂಗೆ ನೋಡಿದ್ರೆ ಭಾರತೀಯ ಏನು ಈ ವರ್ಷ ಎಂಡಿನಲ್ಲಿ ರಿಲೀಸ್ ಆದಂಥ ಅತಿ ದೊಡ್ಡ ಬ್ಲಾಕ್ ಬ್ಲಾಸ್ಟರ್ ಸಿನಿಮಾ ಇದು ಅಂತ ಹೇಳ್ಬೋದು. ಯಾಕಂದರೆ 1119 ಕೋಟಿಯನ್ನು ಗಳಿಕೆಯಲ್ಲಿ ಬಾಚ್ಕೊಂಡಿರುವಂಥ ಈ ಸಿನಿಮಾ ಎಲ್ಲೆಲ್ಲಿ ಯಾವ್ಯಾವ ಭಾಷೆಯಲ್ಲಿ ಎಷ್ಟೆಷ್ಟು ಗಳಿಸಿದೆ ಅನ್ನೋದನ್ನು ನೋಡೋದಾದರೆ, ತೆಲುಗಿನಲ್ಲಿ Pushpa 2 ರಿಲೀಸ್ ಆಗಿ ಏನು 5ನೇ ತಾರೀಕು ವರ್ಲ್ಡ್ ವೈಡ್ ಎಲ್ಲ ಕಡೆನೂ ಒಂದೇ ಟೈಮ್ನೇ ರಿಲೀಸ್ ಆಗಿರುವಂಥದ್ದು. ಭಾರತದಲ್ಲಿ 62.3 ಕೋಟಿ ರೂಪಾಯಿ ಗಳಿಸಿದರೆ, ಇದು 9ನೇ ದಿನಕ್ಕೆ 36.4 ಕೋಟಿ ಗಳಿಸಿದಾಗ ಗಣನೀಯವಾಗಿ 71.15% ಜಿಗಿತವನ್ನು, ಅಂದರೆ ಅಷ್ಟು ಪರ್ಸೆಂಟೇಜನ್ನು ಹೈಕ್ ಆಗಿರುವಂಥದ್ದು. ವಿವಿಧ ಭಾಷೆಗಳಲ್ಲಿ 10ನೇ ದಿನಕ್ಕೆ ಗಳಿಕೆಯನ್ನು ಏನು ಬೇರೆ ಎಲ್ಲ ಚಿತ್ರಗಳಿಗೂ ಬೀಟ್ ಮಾಡಿ ಈ ಒಂದು Pushpa 2 ಗಳಿಕೆಯಲ್ಲಿ ಮುಂದುವರೆದಿರುವಂಥದ್ದು, ಹೋಗ್ತಾ ಇರುವಂಥದ್ದು. ಹಿಂದಿ ಮಾತನಾಡುವ ಪ್ರದೇಶಗಳಲ್ಲಿ, ಅಂದರೆ ಹಿಂದಿನಲ್ಲಿ ಏನು ರಿಲೀಸ್ ಆಯ್ತಲ್ಲ ಅಲ್ಲಿ ಬರೋಬ್ಬರಿ Pushpa 2 ಬಾಚ್ಕೊಂಡಿರುವಂಥ ಗಳಿಕೆ ಎಷ್ಟು ಅಂದರೆ 46 ಕೋಟಿ ಗಳಿಕೆ ಮಾಡ್ಕೊಂಡಿರುವಂಥದ್ದು. ಇನ್ನು ತೆಲುಗಿನಲ್ಲಿ ಎಷ್ಟು ಅಂದರೆ 13 ಕೋಟಿ ಗಳಿಕೆ ಆಗಿರುವಂಥದ್ದು. ಹಂಗೆ ನೋಡಿದ್ರೆ 46 ಕೋಟಿ ಹಿಂದಿನಲ್ಲೇ ಅತಿ ಹೆಚ್ಚು, ತೆಲುಗಿಗಿಂತಲೂ ಅತಿ ಹೆಚ್ಚು ಹಿಂದಿನಲ್ಲೇ ಸೊ ಈ ಒಂದು ಗಳಿಕೆಯ ಪ್ರಮಾಣ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಇನ್ನು ತೆಲುಗಿನಲ್ಲಿ 13 ಕೋಟಿ, ತಮಿಳಿನಲ್ಲಿ 2.5 ಕೋಟಿ, ಕನ್ನಡದಲ್ಲಿ ತೀರಾ ಕಡಿಮೆ, ನಾನು ಆಗಲೇ ಹೇಳಿದಂತೆ 0.45 ಕೋಟಿ ಗಳಿಕೆ ಆಗಿರುವಂಥದ್ದು. ಜೊತೆಯಲ್ಲಿ ಏನು ಮಲಯಾಳಂನಲ್ಲಿ ಇಲ್ಲ, ಕನ್ನಡಕ್ಕಿಂತಲೂ ಮಲಯಾಳಂನಲ್ಲಿ ತುಂಬ ತೀರಾ ಕಡಿಮೆ ಗಳಿಕೆ ಆಗಿರುವಂಥದ್ದು, 0.35 ಕೋಟಿ ಕ್ರೋರ್ ಸೊ ಗಳಿಕೆ ಆಗಿರುವಂಥದ್ದು. ಇದು Pushpa 2 ಓವರಾಲ್ ನೋಡೋದಾದರೆ ಏನು ಗಳಿಕೆಯನ್ನು ನೋಡೋದಾದರೆ ಒಂದು ರೀತಿ ಈ ವರ್ಷದ ಎಂಡಿನಲ್ಲಿ ರಿಲೀಸ್ ಆದಂಥ ಚಿತ್ರಗಳ ಪೈಕಿ ಅತಿ ದೊಡ್ಡ ಬ್ಲಾಕ್ ಬ್ಲಾಸ್ಟರ್ ಸಿನಿಮಾ ಅಂತ ಹೇಳಿ ಸೊ ಹೇಳ್ಬೋದು ಇದನ್ನು. ಇನ್ನು ತಮಿಳಿನಲ್ಲಿ ಎಷ್ಟು ಗಳಿಕೆಯನ್ನು ತೆಗೆದುಕೊಂಡಿದೆ ಅಂತ ನೋಡೋದಾದರೆ 44.9 ಕೋಟಿಯನ್ನು ಸೊ ಈ ಒಂದು ಸಿನಿಮಾ ಬಾಚ್ಕೊಂಡಿರುವಂಥದ್ದು. ಅಂದರೆ Pushpa 2 ಏನು ಈ ರೀತಿಯ ಗಳಿಕೆಯಲ್ಲಿ ಬ್ಲಾಕ್ ಬ್ಲಾಸ್ಟರ್ ಸಿನಿಮಾ ಆಗಿರುವಂಥದ್ದು. ಈ ವರ್ಷದ ಕೊನೆಯಲ್ಲಿ ಅತಿ ದೊಡ್ಡ ಯಶಸ್ಸನ್ನು ತಂದುಕೊಟ್ಟಂಥ, ಭಾರತೀಯ ಚಿತ್ರರಂಗದ ಅತಿ ದೊಡ್ಡ ಯಶಸ್ಸನ್ನು ತಂದುಕೊಟ್ಟ ಸಿನಿಮಾ ಇದಾಗಿದೆ ಅಂತಲೇ ಹೇಳ್ಬೋದು. ಏನು ಮೊನ್ನೆ ಒಂದು ಆ ಮಹಿಳೆಯ ಸಾವಿನಿಂದಾಗಿ ಅಲ್ಲು ಅರ್ಜುನ್ ಜೈಲಿಗೆ ಹೋಗಿ ಮತ್ತೆ ಬೇಲ್ ತೆಗೆದುಕೊಂಡು ಮತ್ತೆ ರಿಲೀಸ್ ಆಗಿ ಬರ್ತಾರಲ್ಲ, ಅದಾದ ನಂತರ ಪುಷ್ಪನ ಲಕ್ಕೆ ಚೇಂಜ್ ಆಯಿತಾ, ಈ ರೀತಿ ಗಳಿಕೆ ಆಗ್ತಾ ಇರುವಂಥದ್ದು ಭಾಳ ದೊಡ್ಡ ಸಕ್ಸಸ್ ಅಂತಲೇ ಹೇಳ್ಬೋದು. ಇಂತಹದೇ ಲೇಟೆಸ್ಟ್ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ news12 kannada. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.